6. ಪೂತನಿಯ ಸಂಹಾರ. ನಂದ ಮಹಾರಾಜನು ಹಿಂತಿರುಗುತ್ತಿದ್ದಾಗ ಗೋಕುಲದಲ್ಲಿ ಏನಾದರೂ ತೊಂದರೆಯಾದೀತು ಎಂದ ವಸುದೇವನ ಮಾತನ್ನು ಪರಿಭಾವಿಸಿದ. ನಿಶ್ಚಯವಾಗಿಯೂ ಅದು ಸ್ನೇಹದ ಸೂಚನೆ, ಸುಳ್ಳಲ್ಲ. ಆದುದರಿಂದ ನಂದನು ಇದರಲ್ಲಿ ಒಂದಿಷ್ಟು ಸತ್ಯವಿದೆ ಎಂದುಕೊಂಡ. ಆದುದರಿಂದ ಭಯದಿಂದ ದೇವೋತ್ತಮ ಪರಮ ಪುರುಷನನ್ನು ರಕ್ಷಣೆಗಾಗಿ ಪ್ರಾರ್ಥಿಸಲು ಪ್ರಾರಂಭಿಸಿದ. ಕಷ್ಟದಲ್ಲಿರುವ ಭಕ್ತನು ಕೃಷ್ಣನನ್ನು ಧ್ಯಾನಿಸುವುದು ಸಹಜವೇ, ಏಕೆಂದರೆ ಅವನಿಗೆ ಬೇರೆ ಆಶ್ರಯವಿಲ್ಲ. ಮಗುವು ಅಪಾಯದಲ್ಲಿರುವಾಗ ಅದು ತಂದೆಯ ಅಥವಾ ತಾಯಿಯ ರಕ್ಷಣೆಯನ್ನು ಪಡೆಯುತ್ತದೆ. ಹಾಗೆಯೇ ಭಕ್ತನು ಸದಾ ದೇವೋತ್ತಮ ಪರಮ ಪುರುಷನ ಆಶ್ರಯದಲ್ಲಿ ಇರುತ್ತಾನೆ. ಆದರೆ ನಿರ್ದಿಷ್ಟವಾಗಿ ಅಪಾಯವನ್ನು ಕಂಡಾಗ ಬಹು ಬೇಗನೆ ಪ್ರಭುವನ್ನು ಸ್ಮರಿಸುತ್ತಾನೆ. ತನ್ನ ರಾಕ್ಷಸ ಮಂತ್ರಿಗಳೊಡನೆ ಸಮಾಲೋಚನೆ ಮಾಡಿ ಕಂಸನು ಪೂತನಿ ಎನ್ನುವ ಮಾಟಗಾತಿಗೆ ನಗರಗಳಲ್ಲಿ, ಹಳ್ಳಿಗಳಲ್ಲಿ ಮತ್ತು ಹುಲ್ಲುಗಾವಲುಗಳಲ್ಲಿ ಎಲ್ಲ ಕಡೆ ಇದ್ದ ಮಕ್ಕಳನ್ನು ಕೊಲ್ಲುವಂತೆ ಆದೇಶಿಸಿದ. ಭಯಂಕರವೂ ಪಾಪಕರವೂ ಆದ ರೀತಿಗಳಲ್ಲಿ ಪುಟ್ಟ ಮಕ್ಕಳನ್ನು ಕೊಲ್ಲುವ ದುಷ್ಟ ಜಾಣ್ಮೆ ಅವಳಿಗಿತ್ತು. ಕೃಷ್ಣನ ಪಾವನ ನಾಮಗಳನ್ನು ಜಪಿಸದಿರುವಾಗ ಮತ್ತು ಕೇಳದಿರುವಾಗ ಮಾತ್ರ ಇಂತಹ ಮಾಟಗಾತಿಯರು ತಮ್ಮ ದುಷ್ಟ ಜಾಣ್ಮೆಯನ್ನು ಪ್ರಯೋಗಿಸಬಲ್ಲರು. ಗಮನವಿಲ್ಲದೆಯೇ ಆಗಿರಲಿ, ಕೃಷ್ಣನ ಪವಿತ್ರ ನಾಮವನ್ನು ಉಚ್ಚರಿಸಿದಾಗ ಮಾಟಗಾತಿಯರು, ಭೂತ ಪ್ರೇತಗಳು, ವಿಪತ್ತುಗಳು ಇಂತಹ ಎಲ್ಲ ಅಂಶಗಳು ಕೂಡಲೇ ಮಾಯವಾಗುತ್ತವೆ ಎಂದು ಹೇಳುತ್ತಾರೆ. ಕೃಷ್ಣನ ಪವಿತ್ರ ಹೆಸರನ್ನು ಶ್ರದ್ಧೆಯಿಂದ ಜಪಿಸಿದ ಕಡೆ, ಅದರಲ್ಲಿಯೂ ಪರಮಪ್ರಭುವೇ ಇದ್ದ ವೃಂದಾವನದಲ್ಲಿ ಇದು ಖಂಡಿತವಾಗಿಯೂ ಸತ್ಯವಾದ ಮಾತು. ಆದುದರಿಂದ ನಂದ ಮಹಾರಾಜನ ಸಂದೇಹಗಳಿಗೆ ಕೃಷ್ಣನಲ್ಲಿ ಅವನಿಗಿದ್ದ ಪ್ರೀತಿಯೇ ಕಾರಣ. ಪೂತನಿಗೆ ಎಷ್ಟೇ ಶಕ್ತಿ ಇದ್ದರೂ ಅವಳಿಂದ ಯಾವ ಅಪಾಯವೂ ಇರಲಿಲ್ಲ. ಇಂತಹ ಮಾಟಗಾತಿಯರಿಗೆ ಖೇಚರಿ ಎಂದು ಹೆಸರು. ಹೀಗೆಂದರೆ ಅವರು ಆಕಾಶದಲ್ಲಿ ಹಾರಬಲ್ಲರು ಎಂದು ಅರ್ಥ. ಭಾರತದ ದೂರದ ವಾಯವ್ಯ ಭಾಗದಲ್ಲಿ ಮಾಟದ ದುಷ್ಟ ವಿದ್ಯೆಯನ್ನು ಈಗಲೂ ಕೆಲವರು ಹೆಂಗಸರು ಪ್ರಯೋಗಿಸುತ್ತಾರೆ. ಉರುಳಿ ಬಿದ್ದ ಮರದ ಕೊಂಬೆಯ ಮೇಲೆ ಕುಳಿತು ಅವರು ಸ್ಥಳದಿಂದ ಸ್ಥಳಕ್ಕೆ ಹೋಗಬಲ್ಲರು. ಪೂತನಿಗೆ ಮಾಟವು ತಿಳಿದಿತ್ತು. ಆದುದರಿಂದ ಅವಳನ್ನು ಭಾಗವತದಲ್ಲಿ ಖೇಚರಿ ಎಂದು ವರ್ಣಿಸಿದೆ. ನಂದ ಮಹಾರಾಜನು ವಾಸವಾಗಿದ್ದ ಗೋಕುಲ ಪ್ರದೇಶವನ್ನು ಪೂತನಿಯು ಅಪ್ಪಣೆ ಇಲ್ಲದೆ ಪ್ರವೇಶಿಸಿದಳು. ಒಬ್ಬ ಸುಂದರ ಸ್ತ್ರೀಯಂತೆ ಉಡುಪನ್ನು ತೊಟ್ಟು ಅವಳು ತಾಯಿ ಯಶೋದೆಯ ಮನೆಯನ್ನೇ ಹೊಕ್ಕಳು.
ಮೇಲೆದ್ದ ನಿತಂಬಗಳು, ಉಬ್ಬಿದ ಸ್ತನಗಳು, ಬೆಂಡೋಲೆಗಳು ಮತ್ತು ಜಡೆಯಲ್ಲಿ ಹೂವುಗಳಿಂದ ಅವಳು ಲಾವಣ್ಯವತಿಯಾಗಿ ಕಾಣುತ್ತಿದ್ದಳು. ತೆಳು ನಡುವಿನಿಂದ ಅವಳು ಇನ್ನೂ ಸುಂದರಿಯಾಗಿ ಕಾಣುತ್ತಿದ್ದಳು. ಪ್ರತಿಯೊಬ್ಬರ ಕಡೆಯೂ ಆಕರ್ಷಕ ನೋಟಗಳನ್ನು ಬೀರುತ್ತಿದ್ದಳು. ಅವಳ ಮುಖದಲ್ಲಿ ನಸುನಗೆ ಬೆಳಗುತ್ತಿತ್ತು. ಆದುದರಿಂದ ವೃಂದಾವನದ ಜನರೆಲ್ಲರ ಮನಸ್ಸನ್ನು ಸೆರೆ ಹಿಡಿದಳು. ವೃಂದಾವನಕ್ಕೆ ಕೈಯಲ್ಲಿ ತಾವರೆ ಪುಷ್ಪವನ್ನು ಹಿಡಿದು ಬಂದ ಭಾಗ್ಯ ದೇವತೆಯೇ ಅವಳು ಎಂದು ಮುಗ್ಧ ಗೋಪಿಯರು ಭಾವಿಸಿದರು. ಅವಳ ಮೋಹಕ ಚೆಲುವಿನಿಂದಾಗಿ ಅವಳ ಓಡಾಟಕ್ಕೆ ಯಾರೂ ಅಡ್ಡಿ ಮಾಡಲಿಲ್ಲ. ಆದುದರಿಂದ ಅವಳು ಸುಲಭವಾಗಿ ನಂದ ಮಹಾರಾಜನ ಮನೆಯನ್ನು ಹೊಕ್ಕಳು. ಅಸಂಖ್ಯಾತ ಮಕ್ಕಳನ್ನು ಕೊಂದಿದ್ದ ಪೂತನಿಯು ಪುಟ್ಟದೊಂದು ಹಾಸಿಗೆಯಲ್ಲಿ ಮಲಗಿದ್ದ ಕೃಷ್ಣನನ್ನು ಕಂಡಳು. ತನ್ನ ಅಸಮಾನ ಶಕ್ತಿಗಳನ್ನು ಮಗುವು ಮರೆಮಾಡಿದೆ ಎನ್ನುವುದು ಅವಳಿಗೆ ಕೂಡಲೇ ಅರ್ಥವಾಯಿತು. ಈ ಮಗುವು ಇಡೀ ಬ್ರಹ್ಮಾಂಡವನ್ನೇ ಕೂಡಲೇ ನಾಶ ಮಾಡಬಲ್ಲದು, ಅಷ್ಟು ಅದರ ಶಕ್ತಿ ಎಂದು ಪೂತನಿ ಯೋಚಿಸಿದಳು. ಪೂತನಿಯು ಅರ್ಥ ಮಾಡಿಕೊಂಡಲೆಂಬುದು ಮಹತ್ವದ ವಿಷಯ. ದೇವೋತ್ತಮ ಪರಮ ಪುರುಷನಾದ ಕೃಷ್ಣನು ಎಲ್ಲರ ಹೃದಯಗಳಲ್ಲಿಯೂ ಇದ್ದಾನೆ. ಅವನು ಮನುಷ್ಯನಿಗೆ ಅಗತ್ಯವಾದ ಬುದ್ಧಿಶಕ್ತಿಯನ್ನು ನೀಡುತ್ತಾನೆ. ಅವನೇ ಮರೆವನ್ನು ಉಂಟು ಮಾಡುತ್ತಾನೆ ಎಂದು ಶ್ರೀಮದ್ ಭಗವದ್ಗೀತೆಯಲ್ಲಿ ಹೇಳಿದೆ. ನಂದ ಮಹಾರಾಜನ ಮನೆಯಲ್ಲಿ ತಾನು ಕಾಣುತ್ತಿದ್ದ ಮಗುವು ದೇವೋತ್ತಮ ಪರಮ ಪುರುಷನೇ ಎಂದು ಪೂತನಿಗೆ ಕೂಡಲೇ ಅರ್ಥವಾಯಿತು. ಅವನು ಪುಟ್ಟ ಮಗುವಿನಂತೆ ಮಲಗಿದ್ದ. ಆದ ಮಾತ್ರಕ್ಕೆ ಅವನ ಶಕ್ತಿ ಕುಗ್ಗಿದೆ ಎಂದು ಅರ್ಥವಲ್ಲ. ದೇವರ ಆರಾಧನೆಯು ಮನುಷ್ಯತ್ವಾರೋಪಣೆ ಎನ್ನುವ ಪ್ರಾಪಂಚಿಕ ಸಿದ್ಧಾಂತವು ಸರಿಯಲ್ಲ. ಧ್ಯಾನ ಅಥವಾ ತಪಸ್ಸಿನಿಂದ ಯಾವ ಜೀವಿಯೂ ದೇವರಾಗುವುದು ಸಾಧ್ಯವಿಲ್ಲ. ದೇವರು ಯಾವಾಗಲೂ ದೇವರೇ. ಮಗುವಾದ ಕೃಷ್ಣನು ಬೆಳೆದ ತರುಣ ಕೃಷ್ಣನಷ್ಟೇ ಪರಿಪೂರ್ಣನು. ಜೀವಿಯು ಮೊದಲು ದೇವರಾಗಿದ್ದು ಮಾಯೆಯ ಬಲವತ್ತರವಾದ ಪ್ರಭಾವದಿಂದ ಈಗ ಸೋತಿದೆ ಎಂದು ಮಾಯಾವಾದಿ ಸಿದ್ಧಾಂತವು ಹೇಳುತ್ತದೆ. ಆದ್ದರಿಂದ ಆತ ಈಗ ಸದ್ಯಕ್ಕೆ ದೇವರಲ್ಲವೆಂದು ಅವರೆನ್ನುತ್ತಾರೆ. ಆದರೆ ಮಾಯೆಯ ಪ್ರಭಾವವನ್ನು ಅಳಿಸಿ ಹಾಕಿದರೆ ಅವನು ಪುನಃ ದೇವರಾಗುತ್ತಾನಂತೆ. ಈ ಸಿದ್ಧಾಂತವನ್ನು ಅತಿ ಸೂಕ್ಷ್ಮ ಜೀವಿಗಳಿಗೆ ಅನ್ವಯಿಸಲು ಸಾಧ್ಯವಿಲ್ಲ. ಜೀವಿಗಳು ಪರಮ ಅಗ್ನಿಯ ಅತಿ ಸಣ್ಣ ಕಿಡಿಗಳು, ಆದರೆ ಅವು ಮೂಲ ಅಗ್ನಿಯಲ್ಲ, ಕೃಷ್ಣನಲ್ಲ. ವಸುದೇವ ಮತ್ತು ದೇವಕಿಯರ ಮನೆಯಲ್ಲಿ ಮೊದಲು ಕಾಣಿಸಿಕೊಂಡಾಗಲೂ ಕೃಷ್ಣನು ದೇವೋತ್ತಮ ಪರಮಪುರುಷನೇ. ಕೃಷ್ಣನು ಪುಟ್ಟ ಮಗುವಿನ ರೀತಿಯನ್ನು ತೋರಿದರೂ ಪೂತನಿಯ ಮುಖವನ್ನು ಕಾಣಬಾರದೆಂದು ಎನ್ನುವಂತೆ ಕಣ್ಣನ್ನು ಮುಚ್ಚಿದನು. ಕಣ್ಣು ಮುಚ್ಚುವುದಕ್ಕೆ ಭಕ್ತರು ಬೇರೆ ಬೇರೆ ರೀತಿಗಳಲ್ಲಿ ಅರ್ಥವನ್ನು ಹೇಳುತ್ತಾರೆ. ಅಷ್ಟೊಂದು ಮಕ್ಕಳನ್ನು ಕೊಂದು ಈಗ ತನ್ನನ್ನು ಕೊಲ್ಲಲು ಬಂದ ಪೂತನಿಯ ಮುಖವನ್ನು ನೋಡಲು ಇಷ್ಟವಿಲ್ಲದೆ ಕೃಷ್ಣನು ಕಣ್ಣುಗಳನ್ನು ಮುಚ್ಚಿದ ಎಂದು ಕೆಲವರು ಹೇಳುತ್ತಾರೆ. ಇನ್ನು ಕೆಲವರು ಅವಳಿಗೆ ಅಸಾಧಾರಣವಾದ ಯಾವುದೋ ಅನುಜ್ಞೆಯ ಬೋಧವಾಗುತ್ತಿತ್ತು.
ಅವಳಿಗೆ ಭಯವಾಗದಂತೆ ಭರವಸೆಯನ್ನು ನೀಡಲು ಕೃಷ್ಣನು ಕಣ್ಣುಗಳನ್ನು ಮುಚ್ಚಿದ ಎಂದು ಹೇಳುತ್ತಾರೆ. ಮತ್ತು ಕೆಲವರು ಇದಕ್ಕೆ ಹೀಗೆ ವಿವರಣೆಯನ್ನು ನೀಡುತ್ತಾರೆ. ಕೃಷ್ಣನು ರಾಕ್ಷಸರನ್ನು ಕೊಂದು ಸಜ್ಜನರಿಗೆ ರಕ್ಷಣೆ ನೀಡಲು ಹುಟ್ಟಿದ. ಶ್ರೀಮದ್ ಭಗವದ್ಗೀತೆಯಲ್ಲಿ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಎಂದು ಹೇಳಿದೆ. ಅವನು ಮೊದಲು ಕೊಲ್ಲಬೇಕಾಗಿ ಬಂದದ್ದು ಒಬ್ಬ ರಾಕ್ಷಸಿಯನ್ನು, ಸ್ತ್ರೀಯನ್ನು. ವೇದಗಳು ಸ್ತ್ರೀಯನ್ನು, ಬ್ರಾಹ್ಮಣನನ್ನು, ಗೋವುಗಳನ್ನು, ಮಗುವನ್ನು ಕೊಲ್ಲಬಾರದೆಂದು ವಿಧಿಸಿವೆ. ಆದುದರಿಂದ ಅವನು ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳಲೇಬೇಕಾಯಿತು. ಮತ್ತೊಂದು ವ್ಯಾಖ್ಯಾನವೆಂದರೆ ಕೃಷ್ಣನು ಪೂತನಿಯನ್ನು ತನ್ನ ದಾದಿ ಎಂದು ಭಾವಿಸಿದ್ದರಿಂದ ಕಣ್ಣುಗಳನ್ನು ಮುಚ್ಚಿಕೊಂಡ. ಭಗವಂತನಿಗೆ ಮೊಲೆಯೂಡಿಸಲೆಂದು ಪೂತನಿಯು ಬಂದಳು. ಪ್ರಭುವು ಎಷ್ಟು ಕರುಣಾಮಯಿ ಎಂದರೆ ಪೂತನಿಯು ತನ್ನನ್ನು ಕೊಲ್ಲಲು ಬಂದಿದ್ದಾಳೆ ಎಂದು ತಿಳಿದು ಅವಳನ್ನು ತನ್ನ ತಾಯಿ ಅಥವಾ ದಾದಿ ಎಂದು ಭಾವಿಸಿದ. ವೇದದ ಆದೇಶದಂತೆ ತಾಯಿಯರು 7 ಬಗೆಯವರು. ನಿಜವಾದ ತಾಯಿ, ಗುರುವಿನ ಹೆಂಡತಿ, ಅರಸನ ಹೆಂಡತಿ, ಬ್ರಾಹ್ಮಣನ ಹೆಂಡತಿ, ಗೋವು, ದಾದಿ ಮತ್ತು ಭೂಮಿ ತಾಯಿ. ಪೂತನಿಯು ಕೃಷ್ಣನನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ತನ್ನ ಎದೆಯ ಹಾಲನ್ನು ಕೊಡಲು ಬಂದಳು. ಆದುದರಿಂದ ಕೃಷ್ಣನು ಅವಳನ್ನು ತನ್ನ ತಾಯಿಯರಲ್ಲಿ ಒಬ್ಬಳು ಎಂದು ಸ್ವೀಕರಿಸಿದ. ಅವನು ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳಲು ಇದು ಒಂದು ಕಾರಣ ಎಂದು ಭಾವಿಸುತ್ತಾರೆ. ಅವನು ಒಬ್ಬ ದಾದಿಯನ್ನು ಅಥವಾ ತಾಯಿಯನ್ನು ಕೊಲ್ಲಬೇಕಾಗಿ ಬಂದಿತು. ಅವನು ತನ್ನ ತಾಯಿಯನ್ನು ಅಥವಾ ದಾದಿಯನ್ನು ಕೊಲ್ಲುವುದು ತನ್ನ ನಿಜವಾದ ತಾಯಿಯನ್ನು ಅಥವಾ ಸಾಕುತಾಯಿ ಯಶೋದೆಯನ್ನು ಪ್ರೀತಿಸುವುದಕ್ಕಿಂತ ಭಿನ್ನವಾಗಿರಲಿಲ್ಲ. ಪೂತನಿಯನ್ನು ತಾಯಿಯಂತೆ ಕೊಂಡು ಯಶೋದೆಯ ಸೌಲಭ್ಯಗಳನ್ನೆಲ್ಲ ಅವಳಿಗೆ ಕೊಡಲಾಯಿತೆಂದು ವೇದಗಳಿಂದ ತಿಳಿದುಬರುತ್ತದೆ. ಐಹಿಕ ಜಗತ್ತಿನ ಕೋಟಲೆಗಳಿಂದ ಯಶೋದೆಗೆ ಮುಕ್ತಿ ನೀಡಲಾದಂತೆಯೇ ಪೂತನಿಗೆ ಕೂಡ ಮೋಕ್ಷವನ್ನು ಕರುಣಿಸಲಾಯಿತು. ಕಣ್ಣುಗಳನ್ನು ಮುಚ್ಚಿಕೊಂಡಾಗ ಪೂತನಿಯು ಅವನನ್ನು ತೊಡೆಯ ಮೇಲೆ ಇಟ್ಟುಕೊಂಡಳು. ಸಾವಿನ ಸಾಕಾರ ರೂಪವನ್ನೇ ಕೈಯಲ್ಲಿ ಹಿಡಿದುಕೊಂಡಿದ್ದೇನೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಹಾವನ್ನು ಹಗ್ಗ ಎಂದುಕೊಂಡವರು ಸಾಯುತ್ತಾರೆ. ಹಾಗೆಯೇ ಕೃಷ್ಣನನ್ನು ಕಾಣುವ ಮೊದಲು ಪೂತನಿಯು ಎಷ್ಟೋ ಮಕ್ಕಳನ್ನು ಕೊಂದಿದ್ದಳು. ಆದರೆ ಈಗ ತನ್ನನ್ನು ಕೂಡಲೇ ಕೊಲ್ಲುವ ಸರ್ಪವನ್ನು ಸ್ವೀಕರಿಸುತ್ತಿದ್ದಳು. ಪೂತನಿಯು ಕೃಷ್ಣನನ್ನು ತೊಡೆಯ ಮೇಲಿಟ್ಟುಕೊಂಡಾಗ ಯಶೋದೆ ಮತ್ತು ರೋಹಿಣಿ ಇಬ್ಬರೂ ಎದುರಿಗಿದ್ದರು. ಆದರೆ ಅವಳು ಅಷ್ಟು ಸುಂದರವಾಗಿ ಉಡುಪನ್ನು ಧರಿಸಿದ್ದುದರಿಂದ ಮತ್ತು ಕೃಷ್ಣನಲ್ಲಿ ಮಾತೃವಾತ್ಸಲ್ಯವನ್ನು ತೋರಿದುದರಿಂದ ಅವರು ಬೇಡವೆಂದು ಹೇಳಲಿಲ್ಲ. ಅವಳು ಸುಂದರವಾದ ಒರೆಯೊಳಗಿನ ಕತ್ತಿ ಎಂದು ಅವರಿಗೆ ತಿಳಿಯಲಿಲ್ಲ. ಪೂತನಿಯು ತನ್ನ ಸ್ತನಗಳಿಗೆ ಬಹು ಕ್ರೂರವಾದ ವಿಷಯವನ್ನು ಹಚ್ಚಿಕೊಂಡಿದ್ದಳು. ಮಗುವನ್ನು ತೊಡೆಯಲ್ಲಿ ಮಲಗಿಸಿಕೊಳ್ಳುತ್ತಲೇ ತನ್ನ ಸ್ತನಗಳ ಚೂಚುಕಗಳನ್ನು ಅವನ ಬಾಯಿಗೆ ಒತ್ತಡದಿಂದ ಇಟ್ಟಳು.
ಅವನು ಎದೆಯ ಹಾಲನ್ನು ಕುಡಿಯುತ್ತಲೇ ಸತ್ತು ಹೋಗುವನೆಂದು ಅವಳ ನಿರೀಕ್ಷಣೆ. ಆದರೆ ಕೃಷ್ಣನು ಕೋಪದಿಂದ ಚೂಚುಕಗಳನ್ನು ತೆಗೆದುಕೊಂಡನು. ವಿಷ ಬೆರೆತ ಹಾಲಿನೊಂದಿಗೆ ರಾಕ್ಷಸಿಯ ಪ್ರಾಣವಾಯುವನ್ನು ಎಳೆದುಕೊಂಡನು. ಎಂದರೆ ಕೃಷ್ಣನು ಏಕಕಾಲದಲ್ಲಿ ಅವಳ ಸ್ತನದಿಂದ ಹಾಲನ್ನು ಹೀರಿದನು, ಅವಳ ಪ್ರಾಣವನ್ನು ಹೊರಕ್ಕೆಳೆದು ಅವಳನ್ನು ಕೊಂದನು. ಕೃಷ್ಣನು ಎಷ್ಟು ಕರುಣಾಮಯನೆಂದರೆ ಪೂತನಿಯು ಅವನಿಗೆ ಎದೆಹಾಲನ್ನು ಕೊಡಲು ಬಂದಿದ್ದರಿಂದ ಅವಳ ಅಪೇಕ್ಷೆಯನ್ನು ಸಲ್ಲಿಸಿ ಅವಳ ಕಾರ್ಯವನ್ನು ಮಾತೃ ಸಹಜ ಎಂದು ಸ್ವೀಕರಿಸಿದನು. ಆದರೆ ಅವಳು ಮುಂದೆ ದುಷ್ಟ ಕಾರ್ಯಗಳನ್ನು ಎಸಗದಂತೆ ಕೂಡಲೇ ಅವಳನ್ನು ಕೊಂದುಬಿಟ್ಟನು. ರಾಕ್ಷಸಿಯನ್ನು ಕೃಷ್ಣನು ಕೊಂದದ್ದರಿಂದ ಅವಳಿಗೆ ಮುಕ್ತಿಯು ದೊರೆಯಿತು. ಕೃಷ್ಣನು ಅವಳ ಉಸಿರನ್ನೇ ಸೆಳೆದುಕೊಂಡಾಗ ಪೂತನಿಯು ಕೆಳಕ್ಕೆ ಬಿದ್ದಳು. ತನ್ನ ಕೈಕಾಲುಗಳನ್ನು ಅಗಲಿಸಿ, ಅಯ್ಯೋ ಮಗು, ನನ್ನನ್ನು ಬಿಟ್ಟು ಬಿಡು, ಬಿಟ್ಟು ಬಿಡು ಎಂದು ಕೂಗಿಕೊಂಡಳು. ಅವಳು ಗಟ್ಟಿಯಾಗಿ ಅರಚುತ್ತಿದ್ದಳು. ಬೆವರಿನಿಂದ ಅವಳ ಮೈಯೆಲ್ಲ ಒದ್ದೆಯಾಯಿತು. ಅರಚುತ್ತಾ ಅವಳು ಪ್ರಾಣ ಬಿಟ್ಟಾಗ ಭೂಮಿ ಆಕಾಶಗಳ ಎಲ್ಲೆಡೆಯಲ್ಲಿಯೂ ಕಂಪನ ಉಂಟಾಯಿತು. ಜನರು ಸಿಡಿಲುಗಳು ಎರಗುತ್ತಿವೆ ಎಂದು ಭಾವಿಸಿದರು. ಹೀಗೆ ಮಾಟಗಾತಿ ಪೂತನಿಯ ದುಸ್ವಪ್ನವು ಕೊನೆಗೊಂಡಿತು. ಅವಳು ಮಹಾರಾಕ್ಷಸಿಯಾಗಿ ತನ್ನ ನಿಜವಾದ ರೂಪವನ್ನು ತಳೆದಳು. ಕೈಕಾಲುಗಳನ್ನು ಭೂಮಿಯ ಮೇಲೆಲ್ಲ ಚಾಚಿದಳು. ಅಗಲವಾಗಿ ಬಾಯನ್ನು ತೆರೆದಳು. ಇಂದ್ರನ ವಜ್ರಾಯುಧವು ಎರಗಿದಾಗ ವೃತ್ರಾಸುರನು ಉರುಳುವಂತೆ ಅವಳು ಬಿದ್ದಳು. ಅವಳ ಉದ್ದವಾದ ಕೂದಲು ಮೈಮೇಲೆಲ್ಲ ಹರಡಿಕೊಂಡಿತ್ತು. ಕೆಳಕ್ಕೆ ಬಿದ್ದ ಅವಳ ದೇಹವು 12 ಮೈಲಿಗಳಷ್ಟು ಉದ್ದವಾಗಿತ್ತು. ಎಲ್ಲ ಮರಗಳನ್ನು ಚೂರು ಚೂರು ಮಾಡಿತ್ತು. ಈ ಬೃಹತ್ ಶರೀರವನ್ನು ಕಂಡು ಎಲ್ಲರೂ ಅಚ್ಚರಿಪಟ್ಟರು. ಅವಳ ಹಲ್ಲುಗಳು ಉತ್ತ ರಸ್ತೆಗಳಂತೆ ಕಂಡವು. ಅವಳ ಹೊಳ್ಳೆಗಳು ಪರ್ವತಗಳಲ್ಲಿನ ಗುಹೆಗಳಂತೆ ಕಂಡವು. ಅವಳ ಸ್ತನಗಳು ಸಣ್ಣ ಗುಡ್ಡಗಳಂತಿದ್ದವು. ಅವಳ ಕೂದಲು ಬಹುದೊಡ್ಡ ಕೆಂಪು ಪೊದೆಯಂತೆ ಕಾಣುತ್ತಿತ್ತು. ಅವಳ ಕಣ್ಣುಗಳು ಕುರುಡು ಬಾವಿಗಳ ಹಾಗಿದ್ದವು. ಅವಳು ಎರಡು ತೊಡೆಗಳು ನದಿಯೊಂದರ ಎರಡು ದಡಗಳಂತಿದ್ದವು. ಅವಳ ಕೈಗಳು ಬಲವಾದ ಎರಡು ಸೇತುವೆಗಳಂತಿದ್ದವು. ಅವಳ ಹೊಟ್ಟೆಯು ಒಣಗಿ ಹೋದ ಕೆರೆಯಂತಿತ್ತು. ಇದನ್ನು ಕಂಡು ಎಲ್ಲ ಗೋಪಾಲರು ಗೋಪಿಯರು ಭಯಭೀತರಾದರು, ಆಶ್ಚರ್ಯಪಟ್ಟರು. ಅವಳು ಉರುಳಿದಾಗ ಆದ ಭಯಂಕರ ಶಬ್ದದಿಂದ ಅವರ ಕಿವಿಗಳಿಗೂ ಮಿದುಳುಗಳಿಗೂ ಘಾಸಿಯಾಯಿತು. ಅವರ ಎದೆಗಳು ಗಟ್ಟಿಯಾಗಿ ಹೊಡೆದುಕೊಳ್ಳಲು ಆರಂಭಿಸಿದವು. ಪುಟ್ಟ ಕೃಷ್ಣನು ನಿರ್ಭಯವಾಗಿ ಪೂತನಿಯ ತೊಡೆಯಲ್ಲಿ ಆಡುತ್ತಿರುವುದನ್ನು ಕಂಡು ಗೋಪಿಯರು ಬೇಗನೆ ಬಂದು ಅವನನ್ನು ಎತ್ತಿಕೊಂಡರು.